Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ಗಳನ್ನ ನೋಡಿ, ಹಾಗೆ ವೀಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ, ಇವತ್ತು ಒಂದಿಷ್ಟು ಆನ್ಲೈನ್ ಶಾಪಿಂಗ್ ಇತ್ತು. ಆ್ಯಸ್ ಯೂಶ್ವಲಿ ಆನ್ಲೈನ್ ಶಾಪಿಂಗ್ ಇದ್ದೇ ಇರುತ್ತೆ ನಂದು. ಹಾಗಾಗಿ ಒಂದು ಜೀನ್ಸ್ ಮೇಲ್ಗೆ ಒಂದು ಟಾಪ್ನ ತರಿಸಿದ್ದೆ. ಬಟ್ ಇದಂತೂ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಪ್ರಿಂಟೆಡ್ ನೀರಿಗೆ ಹಾಕಿದ್ಮೇಲೆ ಯಾವ ರೀತಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ನೀರಿಗೆ ಹಾಕಿದ್ಮೇಲೆ ಅದರ ರಿವ್ಯೂನ ಹೇಳ್ತೀನಿ. ಹಾಗೆ ಒಂದು ಕಸ್ಟಮರ್ಗೋಸ್ಕರ ಒಂದು ಬ್ಲೌಸ್ನ ತರಿಸಿದ್ವಿ. ಬಟ್ ಶಾಪ್ನಲ್ಲೆಲ್ಲ ಹೋಗಿ ನೋಡಿ ಎಲ್ಲೂ ಸಿಗ್ದಲೇ ಇರೋ ಕಾರಣ ಈ ರೀತಿಯಾಗಿ ಆನ್ಲೈನಲ್ಲಿ ತರಿಸಿ ಕೊಟ್ಟಿದ್ದು ನಾನು. ಬಟ್ ಇದನ್ನು ನಾನೇ ಸ್ಟಿಚ್ ಮಾಡೋದ್ರಿಂದ ಇದು ನನ್ನ ಹತ್ರನೇ ಉಳ್ಕೊಂಡಿದ್ದೆ. ಬಟ್ ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟೊಂದು ಸ್ಯಾರಿಗಳಿಗೆ ಬ್ಲೌಸ್ನ ನೀವೇ ತಂದು ಸ್ಟಿಚ್ ಮಾಡಿ ಅಂತ ಕೊಡ್ತಾರೆ. ಬಟ್ ಈ ಸ್ಯಾರಿ ಬಂದು ಒಂಥರ ಟಿಶ್ಯೂ ಟೈಪಲ್ಲಿ ಶೈನಿಂಗ್ ಶೈನಿಂಗ್ ಆಗಿತ್ತು. ಬಟ್ ನಾನು ಲೋಕಲ್ ಶಾಪಲ್ಲೇ ತುಂಬಾ ಹುಡುಕ್ದೆ, ಬಟ್ ಎಲ್ಲೂ ಸಿಕ್ಕಲಿಲ್ಲ. ಹಂಗಾಗಿ ನಾನು ಆನ್ಲೈನ್ ಮುಖಾಂತರ ತರಿಸಿ ಅವರಿಗೆ ಸ್ಟಿಚ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ. ಹಾಗೆ ಒಂದಿಷ್ಟು ಗಿಡಗಳನ್ನ ಬುಕ್ ಮಾಡಿದ್ದೆ. ಅದರಲ್ಲಿ ಒಂದು ಗಿಡ ಇದು ನ್ಯಾಚುರಲ್ ಪ್ಲ್ಯಾಂಟ್ ಆಗಿರೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಬಂದಿರಲಿಲ್ಲ. ಬಟ್ ಎಷ್ಟು ಗ್ರೀನ್ ಫುಲ್ಲಾಗಿ ನೀಟಾಗಿಯೇ ಪ್ಯಾಕ್ ಮಾಡಿ ಕಳಿಸಿದ್ರು. ಬಟ್ ತುಂಬಾ ಕೇರ್ಫುಲ್ ತೊಗೊಂಡು ಪ್ಯಾಕ್ ಮಾಡಿದ್ದಾರೆ ಅನಿಸುತ್ತೆ. ಬಟ್ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದರು ಅಂತಂದರೆ ಒಂದು ಚೂರು ಕೂಡ ಡ್ಯಾಮೇಜ್ ಆಗಿರಲಿಲ್ಲ. ಆನ್ಲೈನ್ ಮುಖಾಂತರ ಪ್ಲ್ಯಾಂಟ್ಗಳನ್ನ ತರಿಸಿದ್ರೆ ಏನಾದರೂ ಡ್ಯಾಮೇಜ್ ಬರುತ್ತೇನೋ ಮತ್ತು ಹಾಳಾಗಿರುತ್ತೇನೋ ಅನ್ನೋ ಭಯ ಕೂಡ ಇರುತ್ತೆ. ಬಟ್ ಯಾವುದೇ ರೀತಿ ಭಯ ಇಲ್ದಂಗೆ ಆನ್ಲೈನ್ ಪ್ಲ್ಯಾಂಟ್ಗಳನ್ನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಬಟ್ ಯಾಕೆ ಅಂತಂದರೆ ನಾನು ಒಂದು ಎರಡು ಮೂರು ಗಿಡಗಳನ್ನ ತರಿಸಿದ್ದೀನಿ. ಬಟ್ ಯಾವುದೇ ರೀತಿ ವೀಡಿಯೋ ಮಾಡಿರಲಿಲ್ಲ. ಬಟ್ ಇವಾಗ ವೀಡಿಯೋ ಮಾಡ್ತಿರೋದ್ರಿಂದ ಬಟ್ ನನಗೆ ಬಂದಿರುವಂಥದ್ದು ಎಲ್ಲವೂ ಕೂಡ ಚೆನ್ನಾಗೇ ಇದೆ. ಹಾಗೆಯೇ ನನಗಂತೂ ತುಂಬಾ ಇಷ್ಟ. ಬಟ್ ಶಾಪ್ಗಳಲ್ಲಿ ಹೋಗಿ ಕೇಳಿದಾಗ ತುಂಬಾ ರೇಟ್ ಹೇಳ್ತಾರೆ. ಬಟ್ ಈ ರೀತಿಯಾಗಿ ಆನ್ಲೈನಲ್ಲಿ ಮುಖಾಂತರ ತರಿಸೋದ್ರಿಂದ ಒಂದಿಷ್ಟು ಅಮೌಂಟ್ ಅನ್ನೋದು ಸೇವ್ ಆಗುತ್ತೆ. ಬಟ್ ನಾನು ಇದನ್ನು ಓಪನ್ ಮಾಡಿ ನೆಕ್ಸ್ಟು ನನ್ನ ಮನೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟೆ. ಬಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಪ್ಲೇಸ್ ಸೆಟ್ ಆಗಲಿಲ್ಲ ಅನಿಸುತ್ತೆ, ಬೇರೆ ಕಡೆ ಶಿಫ್ಟ್ನ ಮಾಡಬೇಕು. ಜಸ್ಟ್ ಒಂದು ಫೋಟೋಗೋಸ್ಕರ ನಾನು ಈ ರೀತಿಯಾಗಿ ಇಟ್ಬಿಟ್ಟು ಒಂದು ಫೋಟೋನ ತಗೊಂಡು ಯಾವ ರೀತಿಯಾಗಿ ಬರುತ್ತೆ ಅಂತ. ಬಟ್ ತುಂಬಾ ಚೆನ್ನಾಗಿತ್ತು. ಹೋದ ಟೈಮು ನಾನು ಪ್ಲ್ಯಾಂಟ್ಗಳನ್ನ ತಂದಿದ್ನಲ್ವ, ತುಂಬ ಚಿಕ್ಕ ಚಿಕ್ಕದೆಲ್ಲ ತಂದಿದ್ದೆ. ಬಟ್ ಅದರಲ್ಲಿ ನೋಡೋದಕ್ಕೆ ತುಂಬ ಚಿಕ್ಕದಾದ್ರೂ ಆಲ್ರೆಡಿ ಒಂದು ಮೂರು ನಾಲ್ಕು ಮೊಗ್ಗಾಗಿತ್ತು ಒಂದು ಗಿಡದಲ್ಲಿ ನಾನು ತಂದಾಗ್ಲೇ. ಬಟ್ ಅದರಲ್ಲಿ ಎರಡು ಹೂ ಮಾತ್ರ ಹರಡಿದ್ದು. ಬಟ್ ಈ ಇನ್ನೊಂದು ಗಿಡದಲ್ಲಿ ಫುಲ್ ಮಗ್ಗಾಗಿರೋದೆಲ್ಲ ಫುಲ್ ಹರಳಿತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಫ್ರಂಟಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಇದನ್ನು ನಾನು ತುಂಬ ದಿನಗಳ ಮುಂಚೆನೇ ಮಾಡಬೇಕಿತ್ತು ಅನ್ನೋದು ನನಗೆ ಫೀಲ್ ಆಯಿತು. ಬಟ್ ನಾನು ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಗಿಡಗಳನ್ನ ಸೇರಿಸಿ ಒಂದು ಗಾರ್ಡನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನಾವು ಹಳ್ಳಿನಲ್ಲಿ ಮನೆ ಕಟ್ಟಿರೋದ್ರಿಂದ ಮೊದಲು ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ಬಟ್ ಐಡಿಯಾ ಇದ್ದು ಕಟ್ಟಿದರೆ, ಐಡಿಯಾನ ಯೂಸ್ ಮಾಡ್ಕೊಂಡು ಒಂದಿಷ್ಟು ಗಾರ್ಡನ್ಗೆ ಅಂತ ಹೇಳ್ಬಿಟ್ಟು ಜಾಗನ ಬಿಟ್ಕೊಂಡಿದ್ರೆ ಈಗ ಅಲ್ಲೇ ಆರಾಮಾಗಿ ಪ್ಲ್ಯಾಂಟ್ಗಳನ್ನ ಹಾಕೋಬೋದಿತ್ತು. ಬಟ್ ಈಗ ನಮಗೆ ಆವಾಗ ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ನಾವಿದ್ದಂಥ ಪರಿಸ್ಥಿತಿಲಿ ಒಂದು ಮನೇನ ಕಟ್ಕೊಂಡು ಒಂದು ಸೋರ್ದಲ್ಲೇ ಇರುವಂಥ ಮನೆಯಲ್ಲಿ ಜೀವನ ಮಾಡಿದ್ರೆ ಸಾಕು ಅನ್ನೋ ಮಟ್ಟದಲ್ಲಿದ್ವಿ. ಬಟ್ ನಾವೇನು ಹಂಗೆ ಅಂದ್ಬಿಟ್ಟು ಒಂದು ಐವತ್ತು ವರ್ಷ ಅರವತ್ತು ವರ್ಷದ ಮುಂಚೆನೇ ಏನು ಮದುವೆ ಆಗಿರಲಿಲ್ಲ, ಒಂದು ಹದಿಮೂರು ವರ್ಷ ಜಸ್ಟ್ ಅಷ್ಟೇ ಆಗಿರೋದು. ಬಟ್ ಆವಾಗಿನ ಪರಿಸ್ಥಿತಿ ನಮ್ಮ ಹಳ್ಳಿಗೆ ಹೋಲಿಸ್ಕೊಂಡ್ರೆ ತುಂಬಾ ಕೆಟ್ಟ ಪರಿಸ್ಥಿತಿ ಅಂತಲೇ ಹೇಳ್ಬೋದು. ಬಟ್ ಇವಾಗ ಏನೇ ಆಗಿರ್ಬೋದು, ಬಟ್ ಅದಕ್ಕೆಲ್ಲ ನಮ್ಮ ತಾಳ್ಮೆ ಮತ್ತು ನಮ್ಮ ಪರಿಶ್ರಮನೇ ಕಾರಣ. ಯಾರು ಯಾರೇ ಆದ್ರೂ ಅಷ್ಟೇ ಒಂದು ತಾಳ್ಮೆಯಿಂದ ಒಂದು ಕಷ್ಟನ ಎದುರಿಸ್ತಾ, ನಮಗೆ ಕಷ್ಟ ಬರುತ್ತಾ ಬಿಡು ಎಲ್ರಿಗೂ ಬರುತ್ತೆ ಅನ್ನೋದನ್ನ ತಾಳ್ಮೆನ ಕಳ್ಕೊಳ್ದಲೇ ಒಂದು ಧೈರ್ಯನ ಮಾಡಿ ಮುಂದೆ ನುಗ್ತಾ ಹೋದರೆ ಯಾವುದೇ ರೀತಿ ಕಷ್ಟನೂ ಕೂಡ ನಮ್ಮ ಹತ್ರ ಸುಳಿಯೋದಿಲ್ಲ. ಕಷ್ಟ ಬಂತು ಅಂತ ಹೇಳ್ಬಿಟ್ಟು ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಕೂತ್ಕೊಂಡ್ರೆ ಯಾವುದೇ ರೀತಿಯಾಗಿ ಮುಂದುವರೋಕ್ಕಾಗಲ್ಲ. ನಾವೆಷ್ಟು ಹಾರ್ಡ್ ವರ್ಕ್ನ ಮಾಡ್ತೀವೋ ಅದ್ರ ಮೇಲೆ
ನಮ್ಮ ಹಾರ್ಡ್ ವರ್ಕಿಂಗ್ ಆಗಿರ್ಬೋದು, ನಮ್ಮ ಸ್ಟ್ರಗಲ್ ಆಗಿರ್ಬೋದು, ನಮ್ಮ ಇಂದಿನ ಲೈಫ್ ಆಗಿರ್ಬೋದು, ಇದೆಲ್ಲದಕ್ಕೂ ಕಾರಣ ನಾವು ಇವಾಗ ಏನಿದ್ದೀವಿ ಪ್ರೆಸೆಂಟು ಅದೆಲ್ಲದಕ್ಕೂ ಕಾರಣ ನಮ್ಮ ಹಾರ್ಡ್ ವರ್ಕಿಂಗೇ ಆಗಿರುತ್ತೆ. ಅದೇ ರೀತಿ ನಮ್ಮ ಮಕ್ಕಳ ಭವಿಷ್ಯನೂ ಕಟ್ಕೊಡ್ಬೇಕು ಅಂತ ಅಂದರೆ ನಾವು ಇವಾಗನ ಶ್ರಮನ ಪಡ್ದಲೇ ಮುಂದಕ್ಕೆ ಒಳ್ಳೆ ಭವಿಷ್ಯನ ನಮ್ಮ ಮಕ್ಳಿಗೂ ಕೂಡ ಕಟ್ಕೊಡೋದಕ್ಕೆ ಆಗೋದಿಲ್ಲ.
ಹಾಗೆ ನನ್ನ ಮಗನ ಹಾಸ್ಟೆಲಲ್ಲಿ ನಿನ್ನೆ ಮೀಟಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದರು. ಹಾಗೆ ನನ್ನ ಮಗ ಬರ್ತಾ paneer butter masala ಮತ್ತು ಪೂರಿನ ಮಾಡ್ಕೊಂಡು ಬರಮ್ಮ ಅಂತ ಹೇಳಿದ ಅಂದ್ಬಿಟ್ಟು ಟಿಫನ್ನಿಗೆ ಪನ್ನೀರ್ ಬಟರ್ ಮಸಾಲಾನ ಮಾಡ್ಕೋತಿದ್ದೀನಿ. ಸಿಂಪಲಾಗಿ ಮಸಾಲೆನ ತೆಗ್ದು ಮಾಡ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ಜಾಸ್ತಿ ಮಸಾಲೆ ಹಾಕ್ಬಿಟ್ರೆ ಈ ರೀತಿಯಾಗಿ ತಿನ್ನೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಡೈಲಿ ಯಾವ ರೀತಿಯಾಗಿ ನ್ಯಾಚುರಲಾಗಿ ಮಾಡ್ತೀನೋ ಅದೇ ರೀತಿಯಾಗಿ ಮಾಡ್ಕೋತಿದ್ದೀನಿ ಅಷ್ಟೇ. ಹಾಗೆ ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಪೂರಿನೂ ಕೂಡ ಮಾಡ್ಕೊಂಡಿದ್ದೆ. ಬಟ್ paneer butter masala ಅಂತೂ ವೆರಿ ಟೇಸ್ಟಿ ಅಂತ ಹೇಳ್ಬೋದು. ಒಂದು ಮಂತಿಗೆ ಒಂದ್ಸಲ ಈ ರೀತಿಯಾಗಿ ಪ್ರೋಟೀನ್ ಭರಿತವಾಗಿರುವಂಥ ಆಹಾರನ ತಿನ್ನೋದ್ರಿಂದ ನಮ್ಮ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಈ ವಿಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.